ಕನ್ನಡ ಒಗಟು ಬಿಡಿಸಿ. ಈ ಒಗಟಿಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾನು ಮೊದಲನೇ ಒಗಟು ಕೇಳ್ತಾ ಇದ್ದೀನಿ ನೋಡಿ. ಅತ್ತೆ ಸೊಸೆ ಅವರಿಬ್ಬರು, ಅವ್ವ ಮಕ್ಕಳು ಅವರಿಬ್ಬರು, ಅತ್ತಿಗೆ ನಾದಿನಿ ಅವರಿಬ್ಬರು, ಮೂರು ರೊಟ್ಟಿ ಸುಟ್ಟು ಮುರಿಯದೆ ತಿನ್ನಬೇಕು. ಯೋಚನೆ ಮಾಡಿ ಈ ಒಗಟಿಗೆ ಆನ್ಸರ್ ಕೊಡಿ. ಅತ್ತೆ ಸೊಸೆ ಅವರಿಬ್ಬರು, ಅವ್ವ ಮಕ್ಕಳು ಅವರಿಬ್ಬರು, ಅತ್ತಿಗೆ ನಾದಿನಿ ಅವರಿಬ್ಬರು, ಮೂರು ರೊಟ್ಟಿ ಸುಟ್ಟು ಮುರಿಯದೆ ತಿನ್ನಬೇಕು. ಇದಕ್ಕೆ ಉತ್ತರ ಮೂರು ಜನರು. ಮೂರು ಜನ ಬಂದುಬಿಟ್ಟು ಅತ್ತೆ, ಸೊಸೆ ಮತ್ತು ನಾದಿನಿ. ಅರ್ಥ ಆಯ್ತಾ ಈ ಒಗಟಿನ ಉತ್ತರ? ಮದುವೆ ಆಗಲಿಲ್ಲ, ಮಕ್ಕಳು ಹೆರೆದು ತಪ್ಪಲಿಲ್ಲ, ಹಸು ಕರು ಕಟ್ಟಲಿಲ್ಲ, ಹಾಲು ಕುಡಿಯುವುದು ತಪ್ಪಲಿಲ್ಲ, ಸ್ವಂತ ಮನೆ ಬಿಡಲಿಲ್ಲ, ನೆಲದ ಮೇಲೆ ಮಲಗಲಿಲ್ಲ, ಆಟ ಬಿಡಲಿಲ್ಲ, ಈ ಭಾಗ್ಯವಂತರು ಯಾರು? ಯೋಚನೆ ಮಾಡಿ. ಮದುವೆ ಆಗಲಿಲ್ಲ, ಮಕ್ಕಳು ಹೆರದೆ ತಪ್ಪಲಿಲ್ಲ, ಹಸು ಕರು ಕಟ್ಟಲಿಲ್ಲ, ಹಾಲು ಕುಡಿಯುವುದು ತಪ್ಪಲಿಲ್ಲ, ಸ್ವಂತ ಮನೆ ಬಿಡಲಿಲ್ಲ, ನೆಲದ ಮೇಲೆ ಮಲಗಲಿಲ್ಲ, ಆಟ ಬಿಡಲಿಲ್ಲ, ಈ ಭಾಗ್ಯವಂತರು ಯಾರು? ಉತ್ತರ ಬಂದುಬಿಟ್ಟು ಬೆಕ್ಕು. ಯೋಚನೆ ಮಾಡಿ, ಇದರ ಆನ್ಸರು ಬೆಕ್ಕು. ಮೂರನೇ ಒಗಟು, ಅನ್ನ ಮಾಡಲಿಕ್ಕಾಗದ ಹಕ್ಕಿ. ಅನ್ನ ಮಾಡಲಿಕ್ಕಾಗದ ಹಕ್ಕಿ. ಈ ಒಗಟಿಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅನ್ನ ಮಾಡಲಿಕ್ಕಾಗದ ಹಕ್ಕಿ ಏನಿರ್ಬೋದು ಈ ಒಗಟಿಗೆ ಉತ್ತರ? ಉತ್ತರ ಬಂದುಬಿಟ್ಟು ಯಾಲಕ್ಕಿ. ಇದು ಅನ್ನ ಮಾಡೋಕ್ಕಾಗುತ್ತಾ? ಗೊತ್ತಾಯ್ತಾ ಅದಕ್ಕೆ ಉತ್ತರ? ಈಗ ಫೋರ್ತ್ ಒನ್, ಅಮ್ಮ ಅಡಿಗೆಗೆ ಮಗ ಆಟಕ್ಕೆ. ಅಮ್ಮ ಅಡಿಗೆಗೆ ಮಗ ಆಟಕ್ಕೆ. ಯೋಚನೆ ಮಾಡಿ ಈ ಒಗಟನ್ನ ಬಿಡಿಸಿ. ಅಮ್ಮ ಅಡಿಗೆಗೆ ಮಗ ಆಟಕ್ಕೆ. ಉತ್ತರ ಹುಣಸೆ ಹಣ್ಣು ಮತ್ತು ಹುಣಸೆ ಬೀಜ. ಅಮ್ಮ ಅಡಿಗೆಗೆ ಅನ್ನೋದು ಹುಣಸೆ ಹಣ್ಣು, ಮಗ ಆಟಕ್ಕೆ ಅನ್ನುವುದು ಹುಣಸೆ ಬೀಜ. ಮನೆ ಮಂದಿ ಎದುರೇ ಮಗಳ ಕೈ ಹಿಡಿತಾನೆ. ಮನೆ ಮಂದಿ ಎದುರೇ ಮಗಳ ಕೈ ಹಿಡಿತಾನೆ. ಏನಿರ್ಬೋದು ಈ ಒಗಟಿಗೆ ಆನ್ಸರು? ಯೋಚನೆ ಮಾಡಿ. ಮನೆ ಮಂದಿ ಎದುರೇ ಮಗಳ ಕೈ ಹಿಡಿತಾನೆ. ಉತ್ತರ ಬಳೆಗಾರ. ಇವಿಷ್ಟು ಒಗಟುಗಳಲ್ಲಿ ನಿಮಗೆ ಯಾವ ಒಗಟು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.